ವೀಕ್ಷಕರೇ ನಮಸ್ಕಾರ. ಕನಸಿನಲ್ಲಿ ಮಾಂಸ ಕಾಣುವುದು ವಿವಿಧ ಅರ್ಥಗಳನ್ನು ಹೊಂದಿದ್ದು ನಿಮ್ಮ ಜೀವನದ ಭಾವನೆಗಳು, ಆಕಾಂಕ್ಷೆಗಳು ಅಥವಾ ಆಂತರಿಕ ಭಾವನೆಗಳನ್ನು ಪ್ರತಿನಿಧಿಸಬಹುದು. ಇಲ್ಲಿ ಕೆಲವು ಪ್ರಮುಖ ಅರ್ಥಗಳನ್ನು ವಿವರಿಸಲಾಗಿದೆ. ಆಕಾಂಕ್ಷೆಗಳು ಮತ್ತು ಭಾವನೆಗಳು. ಮಾಂಸವು ನಮ್ಮ ಆಂತರಿಕ ಆಕಾಂಕ್ಷೆಗಳನ್ನು ಅಥವಾ ಬಲವಾದ ಭಾವನೆಗಳನ್ನು ಪ್ರತಿನಿಧಿಸಬಹುದು. ಈ ಕನಸು ನೀವು ಬಾಳಿನಲ್ಲಿ ಹೆಚ್ಚು ಪ್ರಬಲವಾದ ಏನನ್ನಾದರೂ ಬಯಸುತ್ತಿದ್ದೀರಿ ಎಂಬುದನ್ನು ಸೂಚಿಸಬಹುದು. ಭೌತಿಕ ಅಭಿರುಚಿಗಳು ಮತ್ತು ಆಸೆ. ಮಾಂಸ ಕಾಣುವುದು ನಿಮಗೆ ಭೌತಿಕವಾದ ಅಥವಾ ವಸ್ತುವಾದ ಆಸೆಗಳ ಬಗ್ಗೆ ತಿಳಿಸಬಹುದು. ನೀವು ನಿಮ್ಮ ಇಚ್ಛೆಗಳನ್ನು ತೃಪ್ತಿಪಡಿಸಲು ಅಥವಾ ಭೌತಿಕ ಸಾಧನೆಗಳಿಗೆ ಒತ್ತು ನೀಡುತ್ತಿದ್ದೀರಿ ಎಂಬುದರ ಸೂಚನೆ ಇದಾಗಿರಬಹುದು. ಬಲ ಮತ್ತು ಶಕ್ತಿ. ಮಾಂಸವು ಶಕ್ತಿಯ ಸಂಕೇತವಾಗಿದ್ದು ಈ ಕನಸು ನಿಮ್ಮ ಆಂತರಿಕ ಬಲವನ್ನು ಅಥವಾ ಶಕ್ತಿಯನ್ನು ಬಳಸಲು ಸೂಚಿಸಬಹುದು. ಇದರಿಂದಾಗಿ ನಿಮ್ಮ ಬಾಳಿನಲ್ಲಿ ಸವಾಲುಗಳನ್ನು ಎದುರಿಸಲು ಹೆಚ್ಚು ಬಲವಂತವಾಗಿರಬೇಕೆಂಬುದನ್ನು ಸೂಚಿಸಬಹುದು. ಜೀವನದಲ್ಲಿ ಕಷ್ಟಗಳು ಮತ್ತು ಸವಾಲುಗಳು. ಮಾಂಸವನ್ನು ನೋಡುವುದು ಕೆಲವೊಮ್ಮೆ ಕಷ್ಟ, ನೋವು ಅಥವಾ ಸಂಕಷ್ಟವನ್ನು ಪ್ರತಿನಿಧಿಸಬಹುದು. ನೀವು ಬಾಳಿನಲ್ಲಿ ತೊಂದರೆಗಳನ್ನು ಎದುರಿಸುತ್ತಿರುವಾಗ ಈ ಕನಸು ಬರುವುದು ಸಾಮಾನ್ಯ. ಆರೋಗ್ಯ ಮತ್ತು ಆರೈಕೆ. ಮಾಂಸವು ದೇಹದ ಆರೋಗ್ಯ ಮತ್ತು ಶಕ್ತಿಯ ಸಂಕೇತವಾಗಿರಬಹುದು. ನೀವು ನಿಮ್ಮ ಆರೋಗ್ಯದ ಕಡೆಗೆ ಹೆಚ್ಚು ಗಮನ ಹರಿಸಬೇಕೆಂಬ ಸಂದೇಶ ಇದಾಗಿರಬಹುದು. ಪರಿಣಾಮ ಮತ್ತು ಫಲಗಳು. ಮಾಂಸವು ನಿಮ್ಮ ಪರಿಶ್ರಮದ ಫಲಗಳನ್ನು ಸೂಚಿಸಬಹುದು. ನೀವು ನಿಮ್ಮ ಶ್ರಮಕ್ಕೆ ಸೂಕ್ತ ಪ್ರತಿಫಲವನ್ನು ಕಾಣುವ ಸಾಧ್ಯತೆ ಇದೆ ಎಂಬುದನ್ನು ಸೂಚಿಸಬಹುದು. ಅತಿಯಾದ ಹಂಬಲಗಳು. ಕನಸಿನಲ್ಲಿ ಮಾಂಸವು ಬಲವಾದ ಬಯಕೆಗಳನ್ನು ಪ್ರತಿನಿಧಿಸುತ್ತದೆ. ಇದು ಕೆಲವೊಮ್ಮೆ ನಿಮ್ಮ ಅತಿಯಾದ ಆಸೆಗಳನ್ನು ತಡೆಹಿಡಿಯಲು ಅಥವಾ ನಿಯಂತ್ರಣಗೊಳಿಸಲು ಸೂಚಿಸಬಹುದು. ಆಧ್ಯಾತ್ಮಿಕ ಬೆಳವಣಿಗೆ ಅಥವಾ ಆಧ್ಯಾತ್ಮಿಕ ಕುಂದುಕೊರತೆ. ಕೆಲವೊಮ್ಮೆ ಮಾಂಸವನ್ನು ನೋಡುವುದು ಆಧ್ಯಾತ್ಮಿಕ ಬಯಕೆ ಅಥವಾ ಆಧ್ಯಾತ್ಮಿಕ ಬೆಳವಣಿಗೆಯನ್ನು ತೋರಿಸಬಹುದು. ನೀವು ಹೆಚ್ಚು ಆಧ್ಯಾತ್ಮಿಕ ಬೆಳವಣಿಗೆಗೆ ತಲುಪಲು ಪ್ರಯತ್ನಿಸುತ್ತಿರುವಿರಿ ಎಂಬುದನ್ನು ಈ ಕನಸು ಸೂಚಿಸಬಹುದು. ಪ್ರಜ್ಞೆ ಮತ್ತು ಜಾಗೃತಿ. ಮಾಂಸವು ನಿಮ್ಮ ಜೀವನದ ಮೇಲೆ ತೀವ್ರವಾದ ಪ್ರಜ್ಞೆಯನ್ನು ನೀಡಬಹುದು. ಇದು ನಿಮ್ಮ ಆಂತರಿಕ ಜಾಗೃತಿಯನ್ನು ಬಲಪಡಿಸಲು ಅಥವಾ ನಿಮ್ಮ ನಿರ್ಧಾರಗಳನ್ನು ಹೆಚ್ಚು ಬಲವಾಗಿ ನಡೆಸಲು ಪ್ರೇರೇಪಿಸಬಹುದು. ಕನಸಿನಲ್ಲಿ ಮಾಂಸವನ್ನು ನೋಡುವುದು ಭೌತಿಕ ಬೇಡಿಕೆಗಳು, ಬಲ, ಆತ್ಮವಿಶ್ವಾಸ ಮತ್ತು ಆಕಾಂಕ್ಷೆಗಳ ಸಂಕೇತವಾಗಿರಬಹುದು. ಕನಸಿನಲ್ಲಿ ಮಾಂಸ ಕಾಣುವಿಕೆ ಬಾಳಿನ ಹಲವಾರು ವಿಭಿನ್ನ ಅರ್ಥಗಳನ್ನು ಕೂಡ ಸೂಚಿಸಬಹುದು. ಇಲ್ಲಿವೆ ಇನ್ನಷ್ಟು ಅರ್ಥಗಳು. ಅಪೂರ್ಣತೆ ಅಥವಾ ತಪ್ಪು ಭಾವನೆಗಳು. ಮಾಂಸವು ಅಪೂರ್ಣತೆಯನ್ನು ಪ್ರತಿನಿಧಿಸಬಹುದು. ನೀವು ಯಾವುದೇ ರೀತಿಯ ಅಪೂರ್ಣತೆಯನ್ನು ಭಾವಿಸುತ್ತೀರಿ ಅಥವಾ ನಿಮ್ಮೊಳಗಿನ ಏನೋ ಒಂದು ಭಾಗವನ್ನು ಶೋಧಿಸುತ್ತಿದ್ದೀರಿ ಎಂಬುದನ್ನು ಈ ಕನಸು ಸೂಚಿಸಬಹುದು. ಮಾಂಸವು ನಿಮ್ಮ ಆಂತರಿಕ ವ್ಯಕ್ತಿತ್ವವನ್ನು ಅಥವಾ ಆಳವಾದ ಭಾವನೆಗಳನ್ನು ಪರಿಚಯಿಸಲು ಇಂಗಿತವಿರಬಹುದು. ನೀವು ನಿಮ್ಮ ಅಸಲಿ ಭಾವನೆಗಳು ಮತ್ತು ಭಾವನೆಗಳನ್ನು ಅರಿಯಲು ಅವು ಈ ಕನಸು ಸೂಚಿಸಬಹುದು. ಆಹಾರ ಮತ್ತು ತೃಪ್ತಿಯ ಅಗತ್ಯತೆ. ಕನಸಿನಲ್ಲಿ ಮಾಂಸವು ಆಹಾರ ಅಥವಾ ಶಾರೀರಿಕ ತೃಪ್ತಿಯ ಅಗತ್ಯವನ್ನು ಸೂಚಿಸಬಹುದು. ಇದು ನಿಮ್ಮ ದೈಹಿಕ ತೃಪ್ತಿ, ಆರೋಗ್ಯ ಅಥವಾ ಜೀವನ ಶೈಲಿಯ ಬದಲಾವಣೆಯನ್ನು ತಲುಪಿಸಲು ಸೂಚನೆ ಇದಾಗಿರಬಹುದು. ಸಹಜ ಬಲ ಅಥವಾ ಕಠಿಣ ಪರಿಶ್ರಮ.
ಮಾಂಸವು ಸಹಜ ಬಲವನ್ನು ಅಥವಾ ಶ್ರಮದ ಫಲವನ್ನು ಪ್ರತಿನಿಧಿಸಬಹುದು. ಈ ಕನಸು ನಿಮಗೆ ಬಲವಂತವಾಗಿ ಶ್ರಮಿಸಬೇಕಾಗಿದೆ ಅಥವಾ ನೀವು ಶ್ರಮದಿಂದ ನಿಮ್ಮ ಗುರಿ ಸಾಧಿಸುತ್ತಿದ್ದೀರಿ ಎಂಬುದನ್ನು ಈ ಕನಸು ಸೂಚಿಸಬಹುದು. ಆಸಕ್ತಿಯ ಕೊರತೆ. ಮಾಂಸವು ಕೆಲವೊಮ್ಮೆ ನಿಮ್ಮ ಜೀವನದಲ್ಲಿ ಆಸಕ್ತಿಯ ಕೊರತೆಯನ್ನು ಮತ್ತು ನಿರಾಸೆಯನ್ನು ಸೂಚಿಸಬಹುದು. ನೀವು ನಿಜವಾದ ತೃಪ್ತಿ ಅನುಭವಿಸುತ್ತಿಲ್ಲ ಎಂಬುದನ್ನು ಈ ಕನಸು ಸೂಚಿಸಬಹುದು. ಆತ್ಮವಿಶ್ವಾಸ ಮತ್ತು ಔದಾರ್ಯ. ಮಾಂಸವು ನಿಮ್ಮ ಆತ್ಮವಿಶ್ವಾಸ ಮತ್ತು ಔದಾರ್ಯದ ಪ್ರತೀಕವಾಗಿರಬಹುದು. ನೀವು ಬೇರೆಯವರೊಡನೆ ನಿಮ್ಮ ಸಂಪತ್ತು ಅಥವಾ ಶಕ್ತಿ ಹಂಚಿಕೊಳ್ಳುವ ಉದ್ದೇಶ ಇದಾಗಿರಬಹುದು. ಆತ್ಮಚಿಂತನೆ ಮತ್ತು ಆಲೋಚನೆ. ಇದು ಆಪ್ತ ಚಿಂತನೆಗಾಗಿ ಮತ್ತು ನಿಮ್ಮ ಆಂತರಿಕ ಭಾವನೆಗಳನ್ನು ಪರಿಶೀಲಿಸಲು ಸೂಚನೆ ಇರಬಹುದು. ಈ ಕನಸು ನಿಮಗೆ ಸ್ವಯಂ ಆಲೋಚನೆ, ಆತ್ಮ ಸಾಕ್ಷಾತ್ಕಾರ ಮತ್ತು ನಿಮ್ಮ ಆಂತರಿಕ ತೃಪ್ತಿ ಕಂಡುಹಿಡಿಯಲು ಸಹಾಯವಾಗಬಹುದು. ಅವಶ್ಯಕತೆ ಮತ್ತು ಮೇಲಿನ ನಿಯಂತ್ರಣದ ಅಗತ್ಯ. ಮಾಂಸವು ನೀವು ನಿಮ್ಮ ಜೀವನದ ಕೆಲವು ಭಾಗಗಳನ್ನು ನಿಯಂತ್ರಣದಲ್ಲಿಟ್ಟುಕೊಳ್ಳಲು ಹಾಗೂ ಇದರಲ್ಲಿ ನಿಮ್ಮ ಬಾಳಿನ ಮುಖ್ಯ ಸಂಗತಿಗಳನ್ನು ಗಮನಿಸುವುದು ಮತ್ತು ಹಿತಾಸಕ್ತಿಯನ್ನು ಹೊಂದುವುದು ಮುಖ್ಯವಾಗಿದೆ. ನೈಜ ಬಲ ಮತ್ತು ಸ್ಥಿರತೆ. ಮಾಂಸವು ಬಲದ ಸಂಕೇತವಾಗಿರುವುದರಿಂದ ನಿಮ್ಮ ಜೀವನದ ಮುಖ್ಯ ವಿಷಯಗಳಲ್ಲಿ ದೃಢತೆಗೆ ಮತ್ತು ಸ್ಥಿರತೆಗೆ ಒತ್ತು ನೀಡಬೇಕೆಂಬುದು ಇದರ ಸೂಚನೆಯಾಗಿರಬಹುದು. ಮಾಂಸವನ್ನು ನೋಡುವುದು ಬದಲಾವಣೆ ಮತ್ತು ಪುನರುತ್ಥಾನದ ಸಂಕೇತವಾಗಿರಬಹುದು. ನೀವು ಜೀವನದಲ್ಲಿ ಹೊಸ ಹಂತವನ್ನು ಪ್ರಾರಂಭಿಸಲು ಸಿದ್ಧರಾಗಿದ್ದೀರಿ ಎಂಬುದನ್ನು ಈ ಕನಸು ಸೂಚಿಸಬಹುದು. ಹವಣೆಯ ಫಲಗಳು. ಮಾಂಸವು ಸಾಮಾನ್ಯವಾಗಿ ನಿಮ್ಮ ಶ್ರಮದ ಫಲವನ್ನು, ತೃಪ್ತಿಯನ್ನು ಅಥವಾ ಸಂತೃಪ್ತಿಯ ಸಂಕೇತವಾಗಿದೆ. ನೀವು ಬಾಳಿನ ಹವಣೆಯಿಂದ ಶಾಂತಿ ಮತ್ತು ತೃಪ್ತಿಯನ್ನು ಪಡೆಯುತ್ತೀರಿ ಎಂಬುದನ್ನು ಈ ಕನಸು ಸಂದೇಶಿಸಬಹುದು. ಹೀಗಾಗಿ ಕನಸಿನಲ್ಲಿ ಮಾಂಸ ಕಾಣುವುದು ಬಾಳಿನ ಶಕ್ತಿ, ಬದ್ಧತೆ, ತೃಪ್ತಿ ಮತ್ತು ಆಂತರಿಕ ಚಿಂತನೆಗೆ ಸಂಬಂಧಿಸಿದ ಹಲವು ಅರ್ಥಗಳನ್ನು ಹೊಂದಿರುತ್ತದೆ. ಕನಸಿನಲ್ಲಿ ಮಾಂಸ ಕಾಣುವುದು ಬಾಳಿನ ಆಳವಾದ ಅರ್ಥಗಳನ್ನು ಸೂಚಿಸುತ್ತಿರುವುದರಿಂದ ಇದಕ್ಕೆ ಸಂಬಂಧಪಟ್ಟ ಇನ್ನಷ್ಟು ಅರ್ಥಗಳಿವೆ. ಅಂತರಂಗದ ಬಯಕೆಗಳು. ಮಾಂಸವು ನಿಮ್ಮ ಆಂತರಿಕ ಬಯಕೆಗಳನ್ನು ಮತ್ತು ಹಾದಿಯನ್ನು, ಆಸೆಗಳನ್ನು ಪ್ರತಿನಿಧಿಸಬಹುದು. ನೀವು ನಿಮ್ಮ ಜೀವನದ ಆಕಾಂಕ್ಷೆಗಳನ್ನು ಸಾಧಿಸಲು ಬಯಸುತ್ತಿದ್ದೀರಿ ಹಾಗೂ ನೀವು ಕೆಲ ಆಕಾಂಕ್ಷೆಗಳತ್ತ ಮಮತೆಯಿಂದ ಬಲವಂತವಾಗಿ ತಲುಪಲು ಸಿದ್ಧರಾಗಿದ್ದೀರಿ ಎಂಬುದನ್ನು ಈ ಕನಸು ಸೂಚಿಸಬಹುದು. ನೋವು ಮತ್ತು ಹತಾಶೆ. ಮಾಂಸವನ್ನು ನೋಡುವುದು ಕೆಲವೊಮ್ಮೆ ಆಂತರಿಕ ನೋವು, ಹತಾಶೆ ಅಥವಾ ನಿರಾಸೆಯನ್ನು ಪ್ರತಿನಿಧಿಸಬಹುದು. ನೀವು ತಮ್ಮ ಬದುಕಿನ ಕಠಿಣ ಸಂದರ್ಭಗಳನ್ನು ಸಹಿಸಿಕೊಳ್ಳುತ್ತಿದ್ದೀರಿ ಎಂಬುದನ್ನು ಈ ಕನಸು ಸೂಚಿಸಬಹುದು. ಮಾಂಸವು ನಿಜವಾದ ತೃಪ್ತಿ ಮತ್ತು ಶಾಂತಿಯನ್ನು ತಲುಪಲು ಬಯಸುವ ನಿಮ್ಮ ಬಾಳಿನ ಅನಿಷ್ಟಾಂಶಗಳನ್ನು ಪರಿಹರಿಸಬೇಕೆಂಬ ಸಂದೇಶವಿರಬಹುದು. ಈ ಕನಸು ನೀವು ನಿಮ್ಮ ಆಂತರಿಕ ತೊಂದರೆಗಳನ್ನು ನಿಭಾಯಿಸಲು ಹತ್ತಿರವಾಗಿದ್ದೀರಿ ಎಂಬುದನ್ನು ಸೂಚಿಸಬಹುದು. ಅವಕಾಶ ಮತ್ತು ಸಂಪತ್ತು. ಕನಸಿನಲ್ಲಿ ಮಾಂಸವು ಸಂಪತ್ತು ಅಥವಾ ಏನಾದರೂ ಸಕಾಲಿಕ ಅವಕಾಶಗಳನ್ನು ಪ್ರತಿನಿಧಿಸಬಹುದು. ಇದು ನಿಮ್ಮ ಜೀವನದಲ್ಲಿ ಮಹತ್ವದ ಒಂದು ಹಂತವಿರಬಹುದು ಅಥವಾ ಹೊಸದಾಗಿ ಏನನ್ನಾದರೂ ನಿಮ್ಮ ಜೀವನದಲ್ಲಿ ಸ್ವಾಗತಿಸಲು ಬಯಸಬಹುದು.
ಆರ್ಥಿಕ ಲಾಭ ಅಥವಾ ಸಮೃದ್ಧಿ. ಮಾಂಸವು ಸಂಪತ್ತಿನ ಸಂಕೇತವಾಗಿದೆ. ನೀವು ಆರ್ಥಿಕ ದೃಷ್ಟಿಯಿಂದ ಬಲಿಷ್ಠವಾಗಲು ನಿಮ್ಮ ಸಂಪತ್ತಿನಲ್ಲಿ ಸಮೃದ್ಧಿಯನ್ನು ತಲುಪಲು ಸಿದ್ಧರಾಗಿದ್ದೀರಿ ಎಂಬುದನ್ನು ಈ ಕನಸು ಸೂಚಿಸಬಹುದು. ಭಾವನೆ ಮತ್ತು ಸಂಬಂಧಗಳು. ಈ ಕನಸು ನೀವು ಇತರರೊಡನೆ ಹೊಂದಿರುವ ಭಾವನಾತ್ಮಕ ಸಂಬಂಧಗಳು, ಬಂಧಗಳು ಮತ್ತು ಹೃದಯಪೂರ್ವಕ ಆಕಾಂಕ್ಷೆಗಳ ಮೇಲೆ ಕೇಂದ್ರೀಕರಿಸಬೇಕೆಂಬುದನ್ನು ಸೂಚಿಸಬಹುದು. ಬದುಕಿನ ನೈಜ ವೈಭವ. ಮಾಂಸವು ಜೀವನದ ನೈಜ ಆನಂದವನ್ನು, ಉಲ್ಲಾಸವನ್ನು ಪ್ರತಿನಿಧಿಸಬಹುದು. ನೀವು ನಿಮ್ಮ ಜೀವನದ ವೈಭವವನ್ನು ಅನುಭವಿಸಲು ಬಯಸುತ್ತಿರುವಿರಿ ಎಂಬುದನ್ನು ಇದರಿಂದ ಸೂಚಿಸಬಹುದು. ಆತ್ಮತೃಪ್ತಿ ಮತ್ತು ಶಾಂತಿ. ಮಾಂಸವು ಆಂತರಿಕ ತೃಪ್ತಿಯ ಸಂಕೇತವಾಗಿರಬಹುದು. ನೀವು ನಿಮ್ಮ ಬಾಳಿನಲ್ಲಿ ತೃಪ್ತಿಯನ್ನು ಮತ್ತು ಶಾಂತಿಯನ್ನು ಕಾಣುವ ಪ್ರಯತ್ನದಲ್ಲಿ ಇದ್ದೀರಿ ಎಂಬುದನ್ನು ಈ ಕನಸು ಸಂದೇಶಿಸಬಹುದು. ಆರೋಗ್ಯ ಮತ್ತು ಬಲ. ಕೆಲವು ಸಂದರ್ಭಗಳಲ್ಲಿ ಮಾಂಸವು ಶಕ್ತಿಯ ಮತ್ತು ಶಾರೀರಿಕ ಆರೋಗ್ಯದ ಸಂಕೇತವಾಗಿದೆ. ನೀವು ನಿಮ್ಮ ಆರೋಗ್ಯದ ಮೇಲೆ ಹೆಚ್ಚಿನ ಗಮನ ಹರಿಸಲು ಈ ಕನಸು ಸೂಚಿಸಬಹುದು. ಆತ್ಮ ಸಾಕ್ಷಾತ್ಕಾರ. ಮಾಂಸವು ನೀವು ನಿಮ್ಮ ಆಂತರಿಕ ಭಾವನೆಗಳನ್ನು ಪೂರೈಸಲು ಮತ್ತು ನಿಮ್ಮ ಜೀವನದ ನಿಜವಾದ ಉದ್ದೇಶವನ್ನು ಅರಿಯಲು ಪ್ರಯತ್ನಿಸುತ್ತಿರುವುದನ್ನು ಸೂಚಿಸಬಹುದು. ಹೀಗೆ ಕನಸಿನಲ್ಲಿ ಮಾಂಸ ಕಾಣುವುದು ಬಾಳಿನ ಆಂತರಿಕ ಶಕ್ತಿ, ತೃಪ್ತಿ, ಆಕಾಂಕ್ಷೆ, ಬದ್ಧತೆ ಮತ್ತು ಆತ್ಮದ ಬೆಳವಣಿಗೆಯನ್ನು ಸೂಚಿಸುವ ಸಂಕೇತವಾಗಿರಬಹುದು. ವೀಕ್ಷಕರೇ, ಇವಿಷ್ಟು ಈ ವಿಡಿಯೋದ ಮಾಹಿತಿಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಜೈ ಕರ್ನಾಟಕ, ಜೈ ಭಾರತ. ಧನ್ಯವಾದಗಳು.